ನಮಸ್ಕಾರ ಎಲ್ರಿಗೂ ಕೂಡ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕ್ಯಾಮ್ರಾ ಅದೊಂದು 65,000 60,000 ಅಂದ್ಕೊಳ್ಳಿ, ಇದೊಂದು 45,000, ಒಂದು 1,20,000.
ಹ್ಮ್ ಹ್ಮ್ ಹ್ಮ್
ಈ ಮೈಕು ಇದೆಲ್ಲ ಸೇರಿ 1.5 ಲಕ್ಷ ಇದೆ. ನೋಡಿ, ಈ ಮೈಕ್ 10,000, ಈ ಸ್ಟ್ಯಾಂಡ್ 7,000.
ಹ್ಮ್ ಹ್ಮ್ ಹ್ಮ್
ಈಗ ಬಿಡಪ್ಪ, ನಿಮ್ಗೆ ಆಸ್ತಿ ಅಂತಸ್ತಿದೆ, ಇದು ಬಿಟ್ಟರೆ ನಡೆಯುತ್ತೆ ಅಂದರೆ ಅವನು ಅಷ್ಟೇ, ಬಿಡು ಆಯಿತು ತೊಂದರೆ ಇಲ್ಲ ಅಂತ ಹೋಗ್ತಾನೆ. ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂದಾಗ ನೀವು ಮಾಡ್ತೀರಾ.
ಖಂಡಿತ.
ಅನಿವಾರ್ಯತೆಗಳು ಮನುಷ್ಯನನ್ನು ಎಂಥ ಸೋಂಬೇರಿಯನ್ನು ಕೂಡ ಅತ್ಯಂತ ಶಿಸ್ತುಬದ್ಧ ಮನುಷ್ಯನಾಗಿ ಮಾಡಿಬಿಡ್ತವೆ. ಈ ಆಶ್ರಮ ಜ್ಞಾನ ಪ್ರಸಾರದ ಉದ್ದೇಶ ಇದ್ದಿರೋದ್ರಿಂದ ಒಂದಷ್ಟು ಶಿಷ್ಯರನ್ನು ತಯಾರು ಮಾಡಬೇಕು, ನನ್ನ ನಂತರವೂ ಅದು ಮುಂದುವರಿಬೇಕು.
ಹ್ಮ್
ನಾನು ಕೃಷ್ಣನ ಪ್ರತಿನಿಧಿ, ನನಗೆ ಅವನೇ ಗುರು. ಈಗ ನನ್ನ ಹತ್ರ ಬಂದು ಕಷ್ಟ ಹೇಳ್ಕೊಂಡ ಮೇಲೆ ಮತ್ತೆ ಕಷ್ಟ ಬರಲ್ವಾ? ಬರುತ್ತೆ. ಆದರೆ ಅದನ್ನು ನಿಭಾಯಿಸೋದಕ್ಕೆ ಅವ್ರಿಗೊಂದು ಮನೋಬಲವನ್ನು ಹೆಚ್ಚಿಸೋದಕ್ಕೆ ಜ್ಞಾನ ತುಂಬಬೇಕಷ್ಟೆ. ನನ್ನ ಒಳಗಡೆ ನಾನು ಭೋಗದ ಆಸಕ್ತಿ, ಕಾಮದ ಆಸಕ್ತಿ ಅಥವಾ ಶ್ರೀವಂತಿಕೆ ಆಸಕ್ತಿ, ಆ ಭೋಗಗಳನ್ನು ಈಡೇರಿಸ್ಕೊಳ್ಳೋಕೆ ನಾನು ಇದೊಂದು ನಾಟಕ ಮಾಡ್ತಿದ್ದೀನಿ ಅಂದರೆ ಭಗವಂತನೇ ಅದಕ್ಕೆ ಶಿಕ್ಷೆ ಕೊಡ್ತಾನೆ. ಮಾಡೋ ಮಾತು, ನೀವು ಮಾಡೋ ಕೆಲಸ, ಒಂದು ನಿಮ್ಮ ಉದ್ಧಾರವು ಲೋಕ ಕಲ್ಯಾಣವು ಎರಡೂ ಇದ್ದರೆ ತುಂಬ ಚೆಂದ. ಭಗವಂತ ನಮಗಂತ ಕಾಯಕ ಕೊಟ್ಟಿದ್ದಾನೆ ಅಂದಾಗ 4 ಗಂಟೆ ಕೂತ್ಕೊಂಡ್ರೆ 7 ಗಂಟೆವರೆಗೂ ಓದೋ ಕೆಲಸ.
ಹ್ಮ್ ಹ್ಮ್. ಸಂಜೆ.
ಸಂಜೆ ಕೌನ್ಸ್ಲಿಂಗ್ ನಡೆಸ್ತೀವಿ ಡೈಲಿ.
ಓಕೆ.
ಅಂದರೆ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಆಗದೇ ಇರೋರು ಪರ್ಸ್ನಲ್ ಬಂದು ಮಾತಾಡ್ತಾರೆ.
ಹಾಂ.
ಯಾಕಂದರೆ ಅಲ್ಲಿ ನಮ್ದಕ್ಕೆ 4-5 ಮೈಕ್ ಹಾಕ್ಬೋದು, 4 ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್. ಮಿಕ್ಸರ್.
ಏನಾಗಲಿ ಮುಂದೆ
ನೋಡಿ, ಈ ಮೈಕ್ 10,000, ಈ ಸ್ಟ್ಯಾಂಡ್ 7,000,
ಹ್ಮ್ ಹ್ಮ್ ಹ್ಮ್. ಓ ಓಕೆ.
Full strong.
ಓ.
ತಗೊಂಡು 4 ವರ್ಷ 3 ವರ್ಷ ಆಯಿತು, ಒಂದಿಸ್ಲು ಕೈ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ನಿಮಗೆ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ. ಇವನ್ ನನ್ನ ಸಾಂಗ್ ರೆಕಾರ್ಡ್ ಕೂಡ ಇದರಲ್ಲೇ ಮಾಡ್ತೀನಿ.
ಹ್ಮ್. ವಾವ್. ಹಾಂ ಹಾಂ ಓಕೆ.
ಸೊ ಇದನ್ನು ತಗೊಂಡಿದ್ದ ಸಮಯದಲ್ಲೇ ತಗೊಂಡಿದ್ದು ಸ್ಟುಡಿಯೋ 24 ಅಂತ.
ಹ್ಮ್
ಅಂದರೆ ಲೈಕ್ ನ್ಯೂಸ್ ಚಾನಲ್ನಾಗ ಮಾತಾಡ್ದಂಗೆ ಒಬ್ಬರ ಆಡಿಯನ್ಸ್ ಯಾರೋ ಕಾಲ್ ಮಾಡಿದ್ರು ಅಂದರೆ ಅದು ಅಷ್ಟೇ ಕ್ವಾಲಿಟಿ ಬರಬೇಕಲ್ಲ ಅಲ್ವಾ?
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್
ಅದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಈ ಮಿಕ್ಸರು.
ಹ್ಮ್ ಹ್ಮ್ ಹ್ಮ್
ಅದನ್ನು ತಗೊಂಡಿದ್ದು ಏನೋ ಪಾಡ್ಕ್ಯಾಸ್ಟ್ ಮಾಡೋ ಸಮಯದಲ್ಲಿ 4-5 ಜನ ಕೂತು ಮಾತಾಡ್ಬೇಕು, ಅದಕ್ಕೆ 4-5 ಮೈಕ್ ಹಾಕ್ಬೋದು, 4 ಹಾಕ್ಬೋದು ಮಿಕ್ಸರು.
ಹ್ಮ್ ಹ್ಮ್ ಹ್ಮ್. ಮಿಕ್ಸರ್. ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಅದನ್ನು ಬಳಸ್ತೀನಿ ಅಷ್ಟೇ. ಅದು ಬಿಟ್ಟರೆ
ಅಟ್ ಎ ಟೈಮ್ ಹೋಗ್ತೀರಾ ಯೂಟ್ಯೂಬ್ ಮತ್ತೆ ಫೇಸ್?
ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮೂರಕ್ಕೂ ಹೋಗ್ತೀನಿ.
ಮೂರ್ಗೂ ಲೈವ್ ಮಾಡ್ತೀರಾ ಅಟ್ ಎ ಟೈಮು?
ಹೌದು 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 ಹೌದು.
ಓಕೆ.
ಸೊ ತಿಂಗಳಿಗೆ 1,500 ಇಂಟರ್ನೆಟ್ ಹಾಕ್ಸ್ಕೊಳ್ತೀನಿ.
ಇಂಟರ್ನೆಟ್. ಹ್ಮ್ ಹ್ಮ್ ಹ್ಮ್.
ಹಾಂ, ಬೇಕು, 3 ಪ್ಲ್ಯಾಟ್ಫಾರ್ಮ್ಗೆ ಎಳಿಬೇಕು.
ಬೇಕು.
ಜೊತೆಗೆ ನಮ್ಮದು ಗಂಟೆಗಟ್ಟಲೆ ವೀಡಿಯೋಗಳು ಅಪ್ಲೋಡ್ ಆಗಬೇಕಲ್ಲ. ಈಗ ರಾತ್ರಿ ಕಾರ್ಯಕ್ರಮ ನಡೆಯುತ್ತಲ್ವಾ, 3 ಜನ ಮಾತಾಡಿರ್ತಾರೆ, 3 ನೊಂದವರು ಮಾತಾಡಿರ್ತಾರೆ.
ಹೌದು. ಹ್ಮ್ ಹ್ಮ್
ಅವನ್ನ ಸಪ್ರೇಟ್ ಬೆಳಿಗ್ಗೆ ಕಟ್ ಮಾಡ್ಕೊಳ್ತೀವಿ.
ಹ್ಮ್
3 ಜನ, ಶುರು ಮತ್ತು ಎಂಡು, ಶುರು ಮತ್ತು ಎಂಡು, ಮಧ್ಯೆ ಬೇಡದಿರೋದು.
ಹ್ಮ್
ಅಂದರೆ ಅವ್ರ ಮಾತು ಶುರುವಾದರೆ ಎಂಡುವರೆಗೂ ಏನೂ ತೆಗ್ದಾಕಲ್ಲ. ಬಟ್ ನಾನು ಎಂಟ್ರು ಶುರು ಮಾಡ್ಕೊಂಡಿರ್ತೀನಿ ಮತ್ತು ಎಂಡಲ್ಲಿ ಮುಗಿಸಿ ಅದೊಂದು ಮಾತ್ರ ತೆಗ್ದಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅವು 3 ದಿವ್ಸಕ್ಕೆ ವೀಡಿಯೋ. ಅದು
ಓಕೆ. ಹ್ಮ್ ಹ್ಮ್ ಹ್ಮ್. Short short.
ಒಂದು ರಾತ್ರಿ ಮಾತಾಡಿದ್ದು 3 ವೀಡಿಯೋಗಳದು.
ಓಕೆ.
ಅವು ಗಂಟುಗಟ್ಟಲೆ.
ಒಬ್ರಿಗೆ ಒಂದೊಂದು ಗಂಟೆ ಕೊಡ್ತೀರಾ?
ಒಬ್ಬರು ಒಂದೊಂದು ಗಂಟೆ 1.5 ಗಂಟೆ ಮಾತಾಡ್ತಾರೆ.
ಟ್ರೈ ಮಾಡ್ದೆ ಮಾಡ್ದೆ ಕೊನೆ ಕೃಷ್ಣ ಹೆಂಗಾದ್ರೂ ಕಾಲ್ ಕನೆಕ್ಟ್ ಆಗ್ಬಿಡಪ್ಪ ಅನ್ಕೊಂಡೆ.
ಈಗ ನೀವು ತುಂಬ ಸಮರ್ಪಣಾ ಭಾವದಿಂದ ಕೂತ್ಕೊಂಡ್ರೆ, ಏ ಬೇಗ ಮುಗಿಸಮ್ಮ ನಂಗೆ ಟೈಮ್ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಲೈವ್ ಹೋಗ್ತಾ ಇರುತ್ತೆ.
ಅಲ್ಲ, ಅದು ಹಾಗಂತ ಅಲ್ಲ, ಲೈವ್ ಕ್ಯಾಮ್ರಾ ಇರಲಿ ಇಲ್ದೇ ಇರಲಿ, ನಿಮ್ಮ ವ್ಯಕ್ತಿತ್ವ ಹಾಗೆ ಇರಬೇಕು.
ಹ್ಮ್ ಹ್ಮ್
ಇಲ್ಲಪ್ಪ ನಂಬಿ ಹೇಳ್ತವ್ರೆ, ಬೆಳಗಿನ ಜಾವ ಆದರೂ ನಾನು ಕೇಳಬೇಕು ಅಂತ.
ಹ್ಮ್ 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 ಹ್ಮ್.
ಸೊ ಹಾಗಾಗಿ ಎಲ್ಲರೂ ಅವರವರೇ ಅರ್ಥ ಮಾಡ್ಕೊಂಡಿದ್ದಾರೆ. 1 ಗಂಟೆ ಮೇಲೆ ಅಥವಾ ಒಂದು 20 ನಿಮಿಷದ ಮೇಲೆ ಯಾರೂ ತಗೊಳ್ಳಲ್ಲ.
ಓಕೆ. ಆ ಫೋನ್ ಯಾವುದು?
ಇಲ್ಲ ರಾಡಿ ರೆಡ್ಮಿ ಇದನ್ನು ಕ್ಯಾಮ್ರಾಗಂತ ಏನು ಬಳಸಲ್ಲ.
ಓಕೆ. ಹಾಂ ಹಾಂ.
ತಗೊಂಡು ಒಂದು 4 ವರ್ಷ ಆಗಿರ್ಬೋದು, ಇದನ್ನೇ ಬಳಸ್ತೀನಿ.
ಹ್ಮ್
ಹೆಚ್ಚೇನೂ ಇಲ್ಲ, ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕೆ ಬಳಸ್ತೀನಿ.
ಹ್ಮ್.
ಅದು ಬಿಟ್ಟರೆ ಶಾರ್ಟ್ಸ್ಗಳನ್ನು ಇಲ್ಲಿ ಎಡಿಟಿಂಗ್ ಮಾಡಿ ಇಲ್ಲಿಗೆ ಮೇಲ್ ಮೂಲಕ ಕಳಿಸ್ಕೊಂಡು, ಕ್ವಾಲಿಟಿ ಹೋಗ್ಬಿಡುತ್ತೆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಅಂತ ಮೇಲ್ ಮೂಲಕ ಕಳಿಸ್ಕೊಂಡು ಅಪ್ಲೋಡೆಲ್ಲ ಫೋನಲ್ಲೇ ಮಾಡ್ತೀನಿ, ಶಾರ್ಟ್ಸ್ಗಳು ಮಾತ್ರ.
ಶಾರ್ಟ್ಸ್. ಹಾಂ ಹಾಂ.
ಇನ್ನು ಮಿಕ್ಕಿದ್ದೆಲ್ಲ ಇದರಲ್ಲೇ ಮಾಡ್ತೀನಿ.
ಓಕೆ.
ಅದು ಬಿಟ್ಟರೆ ಯಾವ್ದಾರ ಫೋನ್ ಬಂದರೆ ಜನಗಳು ಮಾಡೋದು ಇದಕ್ಕೆ, ಬಟ್ ಡೇ ಟೈಮ್ ಯಾವುದು ತಗೊಳ್ಳಲ್ಲ.
ಹ್ಮ್ ಹ್ಮ್.
ಕೌನ್ಸ್ಲಿಂಗ್ ನಡೆಸ್ತೀವಿ ಡೈಲಿ.
ಓಕೆ.
ಅಂದರೆ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಆಗದೇ ಇರೋರು ಪರ್ಸ್ನಲ್ ಬಂದು ಮಾತಾಡ್ತಾರೆ.
ಹಾಂ.
ಯಾಕಂದರೆ ಅಲ್ಲಿ ನಮ್ಮವರು ಯಾರೋ ಕಾರ್ಯಕ್ರಮ ಕೇಳ್ತಾರೆ, ನಾವು ಮಾತಾಡೋಕ್ಕಾಗಲ್ಲ ಅನ್ನೋರು ಪರ್ಸ್ನಲ್ ಕೌನ್ಸ್ಲಿಂಗ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಮಾತ್ರ ಒಂದು 300 ರೂಪಾಯಿ ಕಟ್ಬಿಟ್ಟು ಬರ್ತಾರೆ.
ಓಕೆ.
ಅದಕ್ಕೊಬ್ಬರು ಕೊಡೋಕಿದ್ದಾರೆ, ನಮ್ಮ ಅತ್ತೆನೇ ನಡೆಸ್ತಾರೆ ಅವರು.
ಎಲ್ಲಿ? ಇಲ್ಲೇ ಮಾಡ್ತೀರಾ ಕೌನ್ಸ್ಲಿಂಗ್?
ಇಲ್ಲೇ ಮಾಡ್ತೀವಿ, ಬರ್ತಾರೆ.
ಓಕೆ, ಇಲ್ಲೇ ಬರ್ತಾರೆ ಹೊರಗಡೆ.
ಫೋನ್ ಕೌನ್ಸ್ಲಿಂಗು ನಡೀತವೆ, ಡೈರೆಕ್ಟ್ ಕೌನ್ಸ್ಲಿಂಗು. ಮತ್ತು ಪ್ರತಿ ಭಾನುವಾರ ಜನ ಬರೋ ದಿನ, ಅವತ್ತು ಕಾರ್ಯಕ್ರಮ ಇರಲ್ಲ, ಕೌನ್ಸ್ಲಿಂಗ್ ಇರಲ್ಲ.
ಓಕೆ. ಹಾಂ ಹಾಂ.
ಜನ 10 ಗಂಟೆಯಿಂದ 2 ಗಂಟೆವರೆಗೂ ಜನ ಬರ್ತಾರೆ.
ಎಷ್ಟು ಜನ ಬಂದ ಸ್ಟಾರ್ಟಿಂಗು?
ಒಂದು 10, 15, 5, ಈವನ್ ಒಂದೇ ಸರಿ ನಾನು ಯಾರನ್ನೂ ಕರೆಸ್ಕೊಳಲ್ಲ.
ಹ್ಮ್ ಹ್ಮ್
ಬಂದರೂ ಅವ್ರು ನೋಡ್ಕೊಂಡೇನು ಹೋಗಲ್ಲ ಸುಮ್ಮನೆ.
ಹ್ಮ್.
ಅಲ್ಲೂ ಕತೆಗಳಿರ್ತವೆ, ಅಲ್ಲೂ ಅವರೇ ಬರ್ತಾರೆ, ಬೇರೆ ಯಾರೂ ಬರಲ್ಲ.
ಓಕೆ. ಅಂದರೆ ನೊಂದ ಮನಸ್ಸುಗಳೇ ಬರೋದು. ಓಕೆ.
ಅದಕ್ಕೆ ಏನೋ ಸೇವೆ ಮಾಡಬೇಕು ಅಥವಾ ಗುರುಕಾಣಿಕೆ ಸಲ್ಲಿಸಬೇಕು ಅನ್ನೋರು ಬರ್ತಾರೆ. ಅವ್ರೇನು ಹೆಚ್ಚು ಸಮಯ ಇರಲ್ಲ, ಅವರು ಸೇವೆ ಮಾಡಿ ಆಶೀರ್ವಾದ ತೊಗೊಂಡು ಅವ್ರು ಹೊರಟೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಹೇಳಬೇಕು ಅಂತ ಬಂದವ್ರದ್ದು ಗಂಟೆಗಟ್ಟಲೆ ಆಗುತ್ತೆ ಅಲ್ವಾ?
ಓಕೆ. ಹಾಂ, ಹೌದು.
ಹಾಗಾಗಿ ಭಾನುವಾರ 10 ಗಂಟೆಯಿಂದ 2 ಗಂಟೆವರೆಗೂ.
ಹ್ಮ್
ಮತ್ತು ನನಗೆ ಸಿಗೋದೇ ಭಾನುವಾರ 2 ಗಂಟೆ ಮೇಲೆ ಒಂಚೂರು ನಮ್ಮ ಅತ್ತೆ ಮನೆಗೆ ಹೋಗ್ಬೇಕಾ, ಪಾಪಾರ ಜೊತೆ ಆಟ ಆಡಬೇಕಾ, ಅಷ್ಟು ಸಮಯ.
ಹ್ಮ್. ಓಕೆ.
ಸೊ
ಟೋಟಲ್ ಆಗಿ ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿ ಎಕ್ವಿಪ್ಮೆಂಟ್ಸ್ಗಳಿಗೆಲ್ಲ?
ಇಲ್ಲಿ ಒಂದು ಕ್ಯಾಮ್ರಾ ಅದೊಂದು 65,000 60,000 ಅಂದ್ಕೊಳ್ಳಿ, ಇದೊಂದು 45,000, ಒಂದು 1,20,000, ಈ ಮೈಕು ಇದೆಲ್ಲ ಸೇರಿ 1.5 ಲಕ್ಷ ಇದೆ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಇದೆ. ಬಟ್ ಯಾವುದು ನಿಮಗೆ ರಾಂಗ್ ಇನ್ವೆಸ್ಟ್ಮೆಂಟ್ ಆಗಿಲ್ಲ.
ಖಂಡಿತ.
ಎಲ್ಲವೂ ಅಂದರೆ ನಮಗೇನು, ಅವ್ರು ಮಾಡ್ದವ್ರು ಅವ್ರು ತಗೊಂಬೋಣ. ಈಗ ನಿಮ್ಮ ಫೋನ್ ನೋಡಿದೆ ಚೆನ್ನಾಗಿದೆ ಅನಿಸಿದ್ರು ಕೂಡ ನನಗೆ ಆ ಶಕ್ತಿ ಬರೋವರೆಗೂ ನಾನು ತುಂಬ ಕಾಯ್ತೀನಿ.
ಹ್ಮ್
ಯಾಕಂದರೆ ನಾನು ಪ್ರತಿಷ್ಠೆಗೆ ಬದುಕುವನಲ್ಲ. ನನ್ನ ಸ್ಥಿತಿ ಏನಿದೆ, ನಾನು ಮನೆಗೆ ಮಾಡಿರೋ ಸಾಲದ EMI ಇದೆ, ಅಥವಾ ನಂದು ಏನೂ ಖರ್ಚಿಲ್ಲದೆ ಹೋದರೂ ಮನೆದು ಅಂತ ನಡಿಬೇಕಲ್ಲ.
ಹ್ಮ್. ಖಂಡಿತ. ಹ್ಮ್ ಹ್ಮ್
ಮತ್ತು ಇಲ್ಲಿ ಯಾರು ಬರ್ತಾರೆ, ಏನೋ ಸಮಸ್ಯೆ ಇದೆ ಅಂತ ಹೇಳ್ತಾರೆ, ನನ್ನ ಕೈಲಾದಷ್ಟು ಕೊಡ್ತೀನಿ, ಬಟ್ ದಾನಿಗಳಿದ್ದಾರೆ, ಅವ್ರ ಮೂಲಕ ಮಾಡಿಸ್ತೀನಿ. ಮೊನ್ನೆ ಒಂದು ಕ್ಯಾನ್ಸರ್ ಸಮಸ್ಯೆ ಇರೋ ಒಂದು ಹೆಣ್ಮಕ್ಳು, ಅವ್ರು 3 ವರ್ಷದ ಮಗು ಕರ್ಕೊಂಡು ಬಂದಿದ್ದರು.
ಹ್ಮ್.
ಅವರಿಂದ ಫಂಡ್ ರೈಸ್ ಮಾಡ್ತೀನಿ ಕಾರ್ಯಕ್ರಮದಲ್ಲಿ, ಅದೊಂದು ಯಾವಾಗಲೂ ಮಾಡ್ತೀನಿ.
ಓಕೆ. ಹ್ಮ್ ಹ್ಮ್.
ತೀರಾ ಸಮಸ್ಯೆ ಇದ್ದರೆ, ಲೈಕ್ ನೀವು ಮುಸಜ್ಜ ಮಹದೇವ್ ಸಿನಿಮಾದಲ್ಲಿ ಸುದೀಪ್ ಸರ್ ಕಡೆಯಲ್ಲಿ ಮೆಜೆಸ್ಟಿಕ್ಗೆ ಹೋಗಿ ಒಂದು ದುಡ್ಡು ಎತ್ತುತ್ತಾರಲ್ಲ, ಹಾಗೆ ಇದು ಒಂದು ಎಮೋಷ್ನಲ್ ಕಾರ್ಯಕ್ರಮ ಅಲ್ವಾ, ನೊಂದಿರೋರಿಗೆ ನೊಂದಿರೋರೇ ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ, ಆ ರೀತಿ ಎಲ್ಲ ಸಹಾಯ ಮಾಡ್ತಾ ಇದ್ದಾರೆ.
ನಾನು ತುಂಬ ಇತ್ತೀಚೆಗೆ ಒಂದು ಕ್ಯಾನ್ಸರ್ ಮಗುವಿಗೋಸ್ಕರ ಫಂಡ್ ರೈಸ್ ಮಾಡೋದು ಒಂದಷ್ಟು ಲಕ್ಷ ಅಥವಾ ಸಾವಿರಗಳಲ್ಲಿ ಒಂದು 89 ಅಥವಾ ಆ ರೀತಿ ಆಗುತ್ತೆ,
ಹ್ಮ್. ಅದು ನಿಮ್ಮನ್ನ ನಂಬಿ ಕೊಡ್ತಾ ಇದ್ದಾರೆ ಅಂತ ಹೇಳಿದಾಗ ಎಷ್ಟು.
ಕೊಡ್ತಾರೆ. ಅದಷ್ಟೇ ಅಲ್ಲ, ಆ ಕಿಡ್ ಬಾಯಲ್ಲಿರೋದು ಆ ಮಗು 1 ವರ್ಷ ಹಾಸ್ಪಿಟ್ಲಲ್ಲೇ ಅಡ್ಮಿಟ್ ಆಗಬೇಕು, 4th ಸ್ಟೇಜಲ್ಲಿದೆ, 3 ವರ್ಷದ ಮಗು.
ಓಕೆ. ಓಕೆ. ಹ್ಮ್ ಹ್ಮ್ ಹ್ಮ್.
ಏನೋ ಕಾಲು ನೋವು ಅಂತೂ ಹೋಗಿ ತೋರಿಸಿದ್ದಕ್ಕೆ ಬ್ಲಡ್ ಕ್ಯಾನ್ಸರ್ ಅಲ್ವಾ.
ಹ್ಮ್ ಹ್ಮ್.
ಸೊ ಕಿಡ್ಬಾಯಿಗೆ ಆಸ್ಪತ್ರೆಗೆ ಹೋಗಿ ನೋಡ್ಕೊಂಡು ಹೋಗುವಷ್ಟು ಸಜ್ಜನರಿದ್ದಾರೆ.
ಹ್ಮ್.
ಅವರು ಫೋನ್ ಮಾಡ್ತಾರೆ, ಗುರುಗಳೇ ಇವತ್ತು ಕಾರ್ಯಕ್ರಮ ನೋಡಿ ಆಶ್ರಮಕ್ಕೆ ಮಗು ನೋಡ್ಲಿಕ್ಕೆ ಯಾರೋ ಬಂದಿದ್ರು ಅಂತ.
ಹ್ಮ್.
ಸೊ ಅಲ್ಲಿ ಹೋಗಿ ದುಡ್ಡು ಕೊಡ್ತಾರೆ ಅಥವಾ ಏನೋ ಮಾಡ್ತಾರೆ.
ಹ್ಮ್.
ಅಂದರೆ ನೀವು ಆಡೋ ಮಾತು, ನೀವು ಮಾಡೋ ಕೆಲಸ, ಒಂದು ನಿಮ್ಮ ಉದ್ಧಾರವು ಲೋಕ ಕಲ್ಯಾಣವು ಎರಡೂ ಇದ್ದರೆ ತುಂಬ ಚೆಂದ. ಭಗವಂತ ನಮಗಂತ ಕಾಯಕ ಕೊಟ್ಟಿದ್ದಾನೆ ಅಂದಾಗ ಎಲ್ಲೂ ಅತಿ ಆಸೆ ಬೀಳಬಾರ್ದು.
ಹ್ಮ್ ಹ್ಮ್.
ನಾನು ಬೇಗ ಸದ್ಗುರು ಥರ ಎಲ್ಲ ದೊಡ್ಡ ಆಶ್ರಮ ಮಾಡ್ಕೊಂಬಿಡ್ಬೇಕಪ್ಪ ಅಂತ ಅಂದ್ಕೊಬಾರ್ದು. ನಿಮ್ಗೆ 26 ವಯಸ್ಸು
ಹ್ಮ್.
ಆಯಿತಾ, ನೀವು ಅಷ್ಟು ದೊಡ್ಡ ಆಶ್ರಮ ಕಟ್ಟಿ ಹೋಗ್ತಿರೋ ಇಲ್ವೋ ಗೊತ್ತಿಲ್ಲ, ಬಟ್ ಇರುವಷ್ಟು ಸಮಯ ನಿಮ್ಮ ಕೈಲಾದಷ್ಟು ಒಳ್ಳೇದು ಮಾಡೋದ್ರಿಂದ ತೃಪ್ತಿ ನಮಗೆ ಇರಬೇಕಲ್ಲ, ಅಷ್ಟಂತೂ ಇದೆ.
ಹ್ಮ್.
ಬಟ್ ನನಗೆ ನಂಬಿಕೆ ಇದೆ, ಈ ಆಶ್ರಮ ಜ್ಞಾನ ಪ್ರಸಾರದ ಉದ್ದೇಶ ಇದ್ದಿರೋದ್ರಿಂದ ಒಂದಷ್ಟು ಶಿಷ್ಯರನ್ನು ತಯಾರು ಮಾಡಬೇಕು, ನನ್ನ ನಂತರವೂ ಅದು ಮುಂದುವರಿಬೇಕು.
ಹ್ಮ್. ಹ್ಮ್.
ಇದ್ಯಾವುದು ಮನೆಗೆ ಸೇರಿದ್ದಲ್ಲ, ಇದು ಮನೆ ಮೇಲಿದೆ ಅಷ್ಟೇ, ಮನೆಗೆ ಸೇರಿದ್ದಲ್ಲ.
ಓಕೆ, ಸ್ಟಾರ್ಟಿಂಗ್ ನಿಮ್ಮ ಎಂಟ್ರಿ ಹೇಗಿರುತ್ತೆ? ಕುತ್ಕೊಳ್ಳಿ ನಿಮ್ಮ ಸೀಟಲ್ಲಿ, ಒಂದು ಕೊಡಿ ಮೈಕಲ್ಲಿ.
ಅಂದರೆ ಹೌದು ಹೌದು ಹೌದು.
ಕುತ್ಕೊಂಡು ಹೇಳಿ ಹೇಗೆ ಏನೇ. ಓಕೆ.
ಅಂದರೆ ಎಲ್ಲ ಮೊದಲೇ ಅಂದರೆ ಪ್ರತಿ ಲೈವ್ ಇದ್ದಿದ್ದ ದಿನ ಏನು ಮಾಡ್ತೀವಿ, ನಾನು ಪ್ರತಿದಿನ ಒಂದು 3 ರಿಂದ 4 ಗಂಟೆ ಓದ್ಲಿಕ್ಕೆ ಕೊಡ್ತೀನಿ.
ಹ್ಮ್.
4 ಗಂಟೆ ಕೂತ್ಕೊಂಡ್ರೆ 7 ಗಂಟೆವರೆಗೂ ಓದೋ ಕೆಲಸ ಸಂಜೆ.
ಸಂಜೆ
ಅಂದರೆ
ಯಾವ ವಿಚಾರದ ಬಗ್ಗೆ?
ಅಧ್ಯಾತ್ಮ ಅಂದರೆ ಶಾಸ್ತ್ರಗಳ ಅಧ್ಯಯನ ಇರುತ್ತೆ, ಅಥವಾ ವಚನ ಸಾಹಿತ್ಯ ಆಗಿರ್ಬೋದು, ದಾಸ ಸಾಹಿತ್ಯ ಆಗಿರ್ಬೋದು, ಅಥವಾ ಸ್ಪಿರಿಚುವಲಿ ಸಂಬಂಧಪಟ್ಟಂತೆ, ಇಲ್ಲಾಂದರೆ ಸ್ವಂತ ನೀನೇ ಏನೋ ಬರೆಯೋದಿದ್ರು ಏನೇ ಇದ್ದರೂ 4 ಅವರ್ ಅದಕ್ಕೆ ಅಂತ ಕೊಡ್ತೀನಿ ಸರಸ್ವತಿಗೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್. ಹ್ಮ್.
ಆನಂತರ 7 ಗಂಟೆಗೆ ಮುಚ್ಚಿಟ್ಬಿಟ್ಟು ಬಂದು ನಮ್ಮ ಪಾಪನ ಕ್ಯಾಮ್ರಾ ರೆಡಿ ಮಾಡಪ್ಪ ಅಂತ ಹೇಳ್ತೀನಿ.
ಹ್ಮ್. ಹ್ಮ್.
ನಾನು ಬಂದು ಎಲ್ಲ ಪ್ಲ್ಯಾಟ್ಫಾರ್ಮ್ನ ರೆಡಿ ಮಾಡಿ ಲೈವ್ಗೆ ಹೋಗಿ ಅಲ್ಲಿ ಹೆಡ್ಡಿಂಗ್ಸ್ ಎಲ್ಲ ಚೇಂಜ್ ಮಾಡಬೇಕಲ್ಲ, ಎಪಿಸೋಡ್ ನಂಬರ್ ಚೇಂಜ್ ಮಾಡಬೇಕು, ಎಲ್ಲ ಮಾಡ್ಕೊಂಬಿಟ್ಟು ಎಲ್ಲ ರೆಡಿ ಮಾಡಿ 7:30ಗೆ ಊಟಕ್ಕೆ ಹೋಗ್ಬಿಡ್ತೀನಿ.
ಹ್ಮ್. ಹ್ಮ್. ಓಕೆ.
7:51, 52ರಷ್ಟೊತ್ತಿಗೆ ಮತ್ತೆ ಮೇಯಕ್ಕೆ ಬಂದು ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿ ಹೋಗಿರ್ತೀವಲ್ಲ.
ಏನ್ ಮಿಲಿಟರಿ ಟೈಮಿಂಗ್ಸ್ ತರ ಹೇಳ್ತಾ ಇದ್ರ? ಆರ್ಮಿಲಿ ಕೆಲಸ ಮಾಡ್ತಾರಲ್ಲ ಅವರೆಲ್ಲ ಇದೇ ತರ ಪಕ್ಕಾ ಟೈಮಿಂಗ್ಸ್ ಫಾಲೋ ಮಾಡೋದು.
ಪಕ್ಕ ನಾನು ಸಮಯದಲ್ಲೂ ವ್ಯತ್ಯಾಸ ಅಂತೂ ಮಾಡಲ್ಲ.
ಓಕೆ.
ಅಷ್ಟು ಕರೆಕ್ಟಾಗಿ ಬಂದು ಇನ್ನೊಂದು 5-7 ನಿಮಿಷ ಇದೆ ಅನ್ನಂಗೆ ಮೇಲಕ್ಕೆ ಬಂದುಬಿಡ್ತೀನಿ. ಊಟ ಮಾಡಿ ಕೈ ಆಯ್ಕೊಂಡು ಬಂದು ಮತ್ತು ನಾನು ಇಲ್ಲಿ ಕೂತ್ಕೊಂಡ್ರೆ ಕ್ಯಾಮ್ರಾ ಆನ ಎಲ್ಲ ರೆಡಿ ಮಾಡಿಕ್ಕಿರ್ತಾರೆ, ಫ್ರೇಮೆಲ್ಲ.
ಹ್ಮ್. ಹ್ಮ್.
ಸೊ ಈ ಮೈಕ್ ತಗೊಂಡು ಇಲ್ಲೆಲ್ಲ ನೋಡ್ಕೊಂಡಿರ್ತೀನಿ. ನೋಡಿ ಮೈಕು ನಾವು ಲೈಟು ಸ್ಟ್ರಿಕ್ಟಾಗಿ ಬಿಟ್ಟಿರ್ತೀವಿ, ಅಂದರೆ ಫಿಕ್ಸು.
ಹ್ಮ್. ಹ್ಮ್.
ಕೆಲವೊಮ್ಮೆ ಹಿಂಗೆ ಆಫ್ ಆನ್ ಮೂರ್ನಾಲ್ಕು ಥರ ಇದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ನಮಗೆ ಸ್ಟಿಲ್ ಆಗಿರೋದು ಮಾಡ್ಕೊಂಡಿರ್ತೀವಿ.
ಹ್ಮ್ ಹ್ಮ್.
ಕೆಲವೊಮ್ಮೆ ಸ್ಟಿಲ್ಲು ಇದು ನೋಡ್ಬಿಟ್ಟು ಸ್ಟಿಲ್ಲು ಅಂದ್ಕೊಂಡು ಸುಮ್ಮನಾಗಿರ್ತೀವಿ, ಅದು ಒಂದು ನಿಮಿಷ ಆದಮೇಲೆ ಸಣ್ಣಗಾಗಿರುತ್ತೆ.
ಹ್ಮ್. ಓಕೆ. ಹಾಂ.
ಸೊ ಆ ಥರ
ಹ್ಮ್.
ಪಕ್ಕದಲ್ಲಿ ನೀರು ಮಾಡಿಕೊಂಡಿರ್ತೀನಿ.
ಹ್ಮ್.
ಸಣ್ಣ ಮಾಡಿಕೊಂಡು ಎಲ್ಲ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಸ್ಟಾರ್ಟ್ ಕೊಟ್ಬಿಟ್ಟು ಮೊದಲು ನಾವೊಂದು ಇಂಟ್ರೋ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈ ಕಾರ್ಯಕ್ರಮದಲ್ಲಿ ಮಾತನಾಡುವ ಯಾವುದೇ ವಿಚಾರಗಳು ಜಾತಿ, ಧರ್ಮ, ಪಂಗಡ, ವ್ಯಕ್ತಿ ಅಥವಾ ಸಮುದಾಯಕ್ಕೆ ಸಂಬಂಧಿಸಿದ್ದಲ್ಲ. ಇಲ್ಲಿ ವ್ಯಕ್ತಪಡಿಸುವ ವಿಚಾರಗಳು ಅವರವರ ವೈಯಕ್ತಿಕವಾಗಿದ್ದು ಈ ಕಾರ್ಯಕ್ರಮ ನಿರೂಪಕರಾಗಲಿ ಆಶ್ರಮವಾಗಲಿ ಜವಾಬ್ದಾರರಲ್ಲ ಅಂತ ಮೊದಲೇ ಒಂದು ಹಾಕ್ಬಿಟ್ಟು
ಓಕೆ. ಹಾಂ ಹಾಂ.
ಅದೆಲ್ಲ ಹಾಕಾದ ಮೇಲೆ ಸೊ ಕಾರ್ಯಕ್ರಮ ಅಷ್ಟೊತ್ತಿಗೆ ಜನ ಬಂದಿರ್ತಾರೆ.
ಹ್ಮ್.
ಯಾಕಂದರೆ ಎಲ್ಲ ಗ್ರೂಪ್ಗಳಲ್ಲೂ ಅಷ್ಟೊತ್ತಿಗೆ ಲಿಂಕ್ ಕಳಿಸ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸೊ ಜನ ಬರ್ತಾರೆ.
ಹ್ಮ್.
ಅಲ್ಲಿಂದ ಆಚೆಗೆ ತುಂಬ ಏನು ಇಂಟ್ರೋ ಓಕೆ ದಿವಸ ಕೂಡ ನಮಸ್ಕಾರ ಅಂಥದ್ದೇನಿಲ್ಲ.
ಹ್ಮ್.
ಯಾಕಂದರೆ ದಿವಸ ಅಳೋ ದಿವಸ ಸಾರ್ಗಳೋರು ಯಾರು ಅನ್ನಂಗೆ ಅದು ಕ್ಯಾಶುವಲ್ ತಗೊಳ್ತೀವಿ.
ಹ್ಮ್. ಹ್ಮ್ ಹ್ಮ್.
ಬಟ್ ಒಂದು ನಮಸ್ಕಾರ ಎಲ್ರಿಗೂ ಕೂಡ, ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕರೆ ಮಾಡುವ ಪ್ರತಿಯೊಬ್ಬರಿಗೂ ನಾನು ಹೇಳೋದು, ದಯವಿಟ್ಟು ನಿಶಬ್ದವಾಗಿರೋ ಜಾಗದಲ್ಲಿ ಬಂದು ಮಾತಾಡಿ ಮತ್ತು ಸ್ಪಷ್ಟವಾಗಿ ಮಾತಾಡಿ.
ಹ್ಮ್.
ಅದು ಗಂಟೆಗಟ್ಟಲೆ ಆಗಲಿ, ಏನು ತೊಂದರೆ ಇಲ್ಲ, ನಾನು ಕೇಳಿಸ್ಕೊಳ್ತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಕೇಳ್ತಿರೋದು ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮ. ಕರೆ ಮಾಡಿ ನಿಮ್ಮ ಪ್ರೀತಿ ಮಾತನ್ನು ನನ್ನೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳಿ ಒಂದೇ ಸರಿ ಕರೆಗೆ ಹೋಗಲ್ಲ, ಏನೋ ಒಂದು ವಿಚಾರ ಹೇಳ್ಬಿಟ್ಟು ಶುರು ಮಾಡ್ತೀವಿ.
ಹ್ಮ್. ಹ್ಮ್.
ಒಂದೇನೋ ಸರ್ವಜ್ಞನ ವಚನ ಹೇಳೋದು, ಅಥವಾ ಯಾರೋ ಒಬ್ಬರು ಕವಿಗಳು, ಯುವ ಕವಿಗಳು ಕವನ ಕಳಿಸಿರ್ತಾರೆ, ಗುರುಗಳ ನಿಮ್ಮ ಕಾರ್ಯಕ್ರಮದಲ್ಲಿ ವಾಚನ ಮಾಡಿ ಅಂತ, ಅದನ್ನು ವಾಚನ ಮಾಡ್ತೀನಿ.
ಹ್ಮ್ ಹ್ಮ್. ಹ್ಮ್.
ಅದು ಒಂದಷ್ಟು ಲೈನ್, ಯಾಕಂದರೆ ಆ ಮನಸ್ಸುಗಳನ್ನು ಅದಕ್ಕೆ ಹದ ಮಾಡಿಬಿಟ್ಟು ಆಮೇಲೆ ಹೋಗಬೇಕು.
ಹ್ಮ್ ಹ್ಮ್.
ಅವ್ರು ಊಟ ಮಾಡಿ ಬಂದು ಕೂತಿರ್ತಾರೆ, ನಾನು ಡೈರೆಕ್ಟ್ ಹೋಗ್ಬಿಟ್ರೆ, ಯಾಕಂದರೆ ಒಬ್ಬ ರೈತ ಹೊಲ ಬಿತ್ತನೆ ಮಾಡ್ಬೇಕಾದ್ರೆ ಗಿಡಗಳನ್ನೆಲ್ಲ ಕಿತ್ತು ಹದ ಮಾಡಿ ಆಮೇಲೆ ಬಿತ್ತನೆ ಮಾಡಬೇಕಲ್ಲ, ಹಂಗೆ ಅವ್ರ ಮನಸ್ಸುಗಳನ್ನು ಆ ಜ್ಞಾನಕ್ಕೆ ಹದ ಮಾಡಿದ್ರೆ ಆಮೇಲೆ ಅವರು ಕೂಡ ಅದನ್ನು ಗಂಟೆಗಟ್ಟಲೆ ಕೇಳ್ತಾರೆ. ಫಿಕ್ಸ್ ಅನ್ನೋರು ಒಂದು 100-155 ಜನ ಇದ್ಬಿಡ್ತಾರೆ, ಅವ್ರು ಡೈಲಿ ಫಿಕ್ಸು.
ಓಕೆ.
ಬಟ್ ಇತ್ತು ಇನ್ಸ್ಟಾಗ್ರಾಮ್ ಶುರು ಮಾಡಿರೋದು ಲೈವ್ ಒಂದು ತಿಂಗಳಾಗಿರ್ಬೋದು.
ಓಕೆ. ಯಾವ ಸಾಫ್ಟ್‌ವೇರ್ ಯೂಸ್ ಮಾಡೋದು? ಅಟ್ ಎ ಟೈಮ್ ಲೈವ್‌ಗೆ ಹೋಗ್ಬೇಕಲ್ಲ?
OBS ಅಂತ ಸಾಫ್ಟ್ವೇರ್ ಇದೆಯಲ್ಲ, ಎಲ್ಲ ಅದಕ್ಕೆ ಎಲ್ಲ ಅದನ್ನೇ ಬಳಸ್ತೀವಿ.
ಓಕೆ ಓಕೆ. ಆಲ್ಮೋಸ್ಟ್ ಅಲ್ಲೆಲ್ಲ ಲೈವ್ ಕಾರ್ಯಕ್ರಮದ ಅದನ್ನೇ ಮಾಡ್ತಾರೆ.
ಫಸ್ಟ್ ನನಗೆ ಗೊತ್ತಿರಲಿಲ್ಲ, ಎಲ್ಲ ಯೂಟ್ಯೂಬನ್ನು ವಿಶ್ವವಿದ್ಯಾಲಯದಲ್ಲೇ ಕಲ್ತಿರೋದು, ಯೂಟ್ಯೂಬನ್ನು ಯೂನಿವರ್ಸಿಟಿ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹಾಂ ಹಾಂ ಹಾಂ. ಹಾಂ.
ಸೊ ಅಲ್ಲೆಲ್ಲ ನೋಡಿಕೊಂಡು, ಇನ್ಫ್ಯಾಕ್ಟ್ ನಿಮ್ಗೇನೂ ಗೊತ್ತಿಲ್ಲದೆ ಶುರು ಮಾಡಿದ್ರು ಕೂಡ ಗೊತ್ತು ಮಾಡಿಕೊಳ್ಳೇಬೇಕು ಅನ್ನೋ ಹಸಿವು ಅನಿವಾರ್ಯತೆ ಇರುತ್ತೆ.
ಹ್ಮ್. ಅನಿವಾರ್ಯತೆ ಇರುತ್ತೆ. ಹಸಿವಿರ್ಬೇಕು.
ನಿಮಗೊಬ್ಬರು ಟೆಕ್ನಿಕಲ್ ಸಪೋರ್ಟ್ ಇದ್ದರೆ ಓಕೆ, ಇಲ್ಲ ಅಂದರೆ ನೀವೇ ಮಾಡ್ಕೊಳ್ತೀರ.
ಹ್ಮ್. ಹ್ಮ್ ಹ್ಮ್.
ಇನ್ಫ್ಯಾಕ್ಟ್ ನಿಮ್ಗೆ ಅದೇ ಅನಿವಾರ್ಯ.
ಹ್ಮ್ ಹ್ಮ್.
ಈಗ ಬಿಡಪ್ಪ ನಿಮ್ಗೆ ಆಸ್ತಿ ಅಂತಸ್ತಿದೆ, ಇದು ಬಿಟ್ಟರೆ ನಡೆಯುತ್ತೆ ಅಂದರೆ ಅವನು ಅಷ್ಟೇ ಬಿಡು ಆಯಿತು ತೊಂದರೆ ಇಲ್ಲ ಅಂತ ಹೋಗ್ತಾನೆ.
ಹ್ಮ್. ಹ್ಮ್. ಹ್ಮ್.
ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂದಾಗ ನೀವು ಮಾಡ್ತೀರ.
ಖಂಡಿತ.
ಅನಿವಾರ್ಯತೆಗಳು ಮನುಷ್ಯನನ್ನು ಎಂಥ ಸೋಂಬೇರಿಯನ್ನು ಕೂಡ ಅತ್ಯಂತ ಶಿಸ್ತುಬದ್ಧ ಮನುಷ್ಯನಾಗಿ ಮಾಡಿಬಿಡ್ತವೆ. ಸೊ ನಮಗೊಂದೊಂದು ಅನಿವಾರ್ಯತೆ ಅವ್ವ. ಈಗ ನಿಮಗೆ ಭಗವಂತ ಈ ಶಕ್ತಿ ಕೊಟ್ಟಿದ್ದಾನೆ, ನಮಗಿದೊಂದು ಅನಿವಾರ್ಯತೆ. ಇದು ಅನ್ನಕ್ಕೆ ದಾರಿ ಮಾತ್ರವಲ್ಲ, ಜನಕ್ಕೆ ಇಲ್ಲಿ ಒಂಚೂರು ನಾನು ಜಾತಿ ಧರ್ಮದ ಯಾವುದೋ ಮಿಸ್ ಆಗಿ ತಪ್ಪು ಸಂದೇಶ ಕೊಟ್ಟು ಅಥವಾ ದ್ವೇಷಕ್ಕೆ ಕಾರಣ ಆಗಿಬಿಟ್ಟೆ ಅಂದರೆ ದೊಡ್ಡ ಮಹಾಪಾಪ ಅದು.
ಅದ್ರ ಜೊತೆಗೆ ಲೈವ್ ಇರುತ್ತೆ. ಪ್ರತಿಯೊಂದು ಮಾತಿನ ಬಗ್ಗೆನೂ ಕೂಡ ಅಷ್ಟೇ ಸ್ಪಷ್ಟತೆ ಇರಬೇಕು, ಜಾಗೃತೆಯಿಂದ ಇರಬೇಕು. ಅಪ್ಪಿ ತಪ್ಪಿ ಮಿಸ್ ಆಗಿ ಯಾವುದನ್ನು ಮಾತಾಡೋಂಗಿಲ್ಲ. ಎಷ್ಟೊಂದೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಬೇಕು. ನೀವು ವೇದ ಆಗಿರ್ಬೋದು, ನೀವು ಹೇಳಿದ್ರಿ ವೇದ ಅಭ್ಯಾಸ ಎಲ್ಲ ಯಾವಾಗ ಮಾಡಿದ್ದು ಭಗವದ್ಗೀತೆ?
ತೀರಾ ನನಗೆ ಯಾವುದೇ ಗುರುಗಳಿಂದ ಉಪದೇಶ ಆಗಿದೆ ಅಥವಾ ದೀಕ್ಷೆ ಆಗಿದೆ ಅಂತ ಏನಿಲ್ಲ. ವೇದೋಪನಿಷತ್ತುಗಳನ್ನು ತೀರಾ ಶ್ಲೋಕ ಸಮೇತ ತಿಳ್ಕೊಂಡಿದ್ದೀನಿ ಅಂತಲೂ ಏನಿಲ್ಲ. ಬಟ್ ಸಾರಾಂಶವನ್ನು ಬಲ್ಲೆ. ಈಗ ನಿಮಗೆ ಎಷ್ಟು ತಿಳ್ಕೊಂಡಿದ್ದೀರಿ ಅನ್ನೋದು ಮುಖ್ಯ ಒಂದು ಹಂತಕ್ಕೆ ಆದರೂ ಕೂಡ ಅಂತಿಮವಾಗಿ ನಿಮಗೆ ಎಕ್ಸಾಮ್ ಹಾಲಲ್ಲಿ ಕೂತಾಗ ನಿಮಗೆ ಅದು ನೆನಪಿಗೆ ಬಂತಾ? ಇಲ್ಲ ಸರ್, ನಾನು ಮನೆಯಲ್ಲಿ ರಾತ್ರೆಲ್ಲ ಓದಿದ್ದೆ ಸರ್ ಅನ್ನೋನು ಎಕ್ಸಾಮ್ ಹಾಲಲ್ಲಿ ಏನೂ ನೆನಪಾಗದೇ ಇದ್ದರೆ. ಹಾಗೆ ಎಲ್ಲ ತಿಳ್ಕೊಂಡಿರೋರಿಗೆ ಹೇಳುವ ಕಲೆ ಇರಲ್ಲ, ಹೇಳುವ ಕಲೆ ಇರೋರು ಕೆಲವೊಮ್ಮೆ ಎಲ್ಲ ತಿಳ್ಕೊಳ್ಳೋಕ್ಕಾಗಿರಲ್ಲ. ಬಟ್ ಇನ್ಫ್ಯಾಕ್ಟ್ ನೀವು ಏನು ತಿಳ್ಕೊಂಡಿದ್ದೀರೋ ಅದನ್ನು ಜನಕ್ಕೆ ಹೇಳಲಿಕ್ಕೆ ನಿಮಗೆ ಶಕ್ತಿ ಕೊಟ್ಟ ಭಗವಂತ ಅಂದರೆ ನೀವು ಅದ್ಭುತ. ಸೊ ಹಾಗಾಗಿ ನಾನು ಭಗವದ್ಗೀತೆಯನ್ನು ಸ್ವಯಂ ಅಥವಾ ಯಾವುದೇ ನಾನು ಹೇಳೋ ವಿಚಾರ ಆಗಲಿ, ನನ್ನ ಸ್ವಯಂ ಅಧ್ಯಯನ. ನಾನು ಹೇಳ್ತೀನಿ, ನಾನು ಕೃಷ್ಣನ ಪ್ರತಿನಿಧಿ, ನನಗೆ ಅವನೇ ಗುರು. ಯಾಕಂದರೆ ನಾವು ಪ್ರತಿ ಸಲ ಮಾತು ತೆಗೆದ್ರೆ ಕೃಷ್ಣ ಅಂತೀವಿ. ನಿಮ್ಮ ಬಾಯಲ್ಲಿ ಪದೇ ಪದೇ ಭಗವಂತನ ವಿಚಾರ ಬಂದರೆ ಸಾಕು, ಅವನೇ ನಿಮಗೆ ಜ್ಞಾನವನ್ನು ಕೊಡ್ತಾನೆ ಅಥವಾ ಜ್ಞಾನ ಸಿಗೋ ಜಾಗಕ್ಕೆ ಅವನು ನಿಮ್ಮನ್ನು ತಲುಪಿಸ್ತಾನೆ. ನಾವು ವೇದ ಉಪನಿಷತ್ತು ಎಷ್ಟು ತಿಳ್ಕೊಂಡಿದ್ದೀವಿ ಅನ್ನೋದಕ್ಕಿಂತ ನಾವು ಅದರಿಂದ ಕಲಿತ ಸಾರಾಂಶದಿಂದ ಒಬ್ಬರ ಬದುಕನ್ನು ಅರಳಿಸೋಕೆ ಸಾಧ್ಯವಾದರೆ ಅದು ನಿಮ್ಮ ಪಾಲಿಗೆ ಒಂದು ಪುಣ್ಯದ ಕೆಲಸ. ಅದಕ್ಕೆ ನಾನು ವೇದ ಅಥವಾ ಭಗವದ್ಗೀತೆ ಅಥವಾ ನಮ್ಮ ನೀವು ಸುಮ್ಮನೆ ಸುಭಾಷಿತಗಳನ್ನು ತಿಳ್ಕೊಂಡ್ರೂ ಕೂಡ ಜಗತ್ತಿಗೆ ನೀವು ಜ್ಞಾನಿಗಳಾಗಿ ಕಾಣ್ತೀರಿ. ಬಟ್ ಅಹಂಕಾರ ಬರಬಾರ್ದು. ಎಷ್ಟು ತಿಳ್ಕೊಂಡಿದ್ದೀವಿ ಅನ್ನೋದು ಮುಖ್ಯ ಆಗಲಿಕ್ಕಿಲ್ಲ. ಆದರೆ ವಿದ್ಯಾ ವಿನಯ ಸಂಪನ್ನ, ವಿದ್ಯೆ ಜೊತೆ ವಿನಯ ಇದ್ದರೆ ನೀನು ಎಷ್ಟು ತಿಳ್ಕೊಂಡಿದ್ದೀಯಾ ಅಂತ ಜನ ತಿಳ್ಕೊಳ್ಳೋಕೆ ಬರಲ್ಲ. ವಿನಯ ಇದೆಯಪ್ಪ. ಈಗ ನಾನು ಒಂದು ವೇಳೆ ತುಂಬ ಮಡಿವಂತಿಕೆ ಮಾಡಿ ತು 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 ಅಲ್ಲಿಂಕೊಳ್ಳಿ ಅಲ್ಲಿಂಕೊಳ್ಳಿ ಯಾರು ಮುಟ್ಟಬೇಡಿ ಹತ್ರ ಬರಬೇಡಿ ಅಂದರೆ ಏನು ವಿದ್ಯೆ ಬಂತದು? ಯಾವ ಒಬ್ಬ ಗುರುವಾದರೂ ಕೂಡ ಅವನು ಮಡಿ ಮೈಲಿಗೆಗಳನ್ನು ಮೀರಿ ನಿಂತವನು. ಬರೋರು ಇಲ್ಲ ಆಶ್ರಮಕ್ಕೆ ಬರೋರು ಯಾವ ಜಾತಿ ಯಾವ ಧರ್ಮ ನಾನು ಯಾವತ್ತೂ ಕೇಳಿಲ್ಲ. ನನಗಿನ್ನೂ ಚೆನ್ನಾಗಿ ಅರಿವಿಗೆ ಬರ್ತಾ ಇದೆ, ಎಲ್ಲ ಧರ್ಮದವರು ಬರ್ತಾರೆ. ಲೈವಲ್ಲಿ ಮುಸ್ಲಿಮ್ಸ್ ಬರೋದು ಕಡಿಮೆ ಆದರೂ ಕೂಡ ಪರ್ಸ್ನಲಿ ವೈಯಕ್ತಿಕ ಕೌನ್ಸಿಲಿಂಗ್ ಅಂತೂ ತುಂಬ ಜನ ಬರ್ತಾರೆ. ಸೊ ಇದು ಜ್ಞಾನಾಶ್ರಮದ ಮೂಲ ಆಶಯ. ಏನು ನಮ್ಮ ಸನಾತನ ಧರ್ಮಕ್ಕೆ ಪೆಟ್ಟು ಕೊಡ್ತಾ ಇದೆಯೋ ಈ ಜಾತಿ ತಾರತಮ್ಯ, ಇದನ್ನು ಕಳಿಬೇಕು. ಇಲ್ಲಿ ಬರೋರು ಯಾವುದೇ ಜಾತಿ ಧರ್ಮ ನಿರ್ಧಾರ ಆಗಬಾರ್ದು. ಸೊ ಆ ಪ್ರಕಾರವಾಗಿ ನಾನು ಅಧ್ಯಯನ ಮಾಡಿದ್ದು ಬಾಲ್ಯದಿಂದಲೂ ಒಂದಷ್ಟು ತಿಳುವಳಿಕೆ, ಇಲ್ಲಿಗೆ ಬಂದಾಗ ಯಾವುದೇ ಒಬ್ಬ ವ್ಯಕ್ತಿ ಒಂದು 10 ವರ್ಷ ಅಧ್ಯಯನಕ್ಕೆ ಕೊಟ್ಟ ಅಂದರೆ ಅವನು ವಿದ್ವಾಂಸ ಆಗೋಗ್ತಾನೆ. ತುಂಬ ವರ್ಷ ಕೊಡಬೇಕು. ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋದಂಗೆ ಸುಮ್ಮನೆ ಆಗ್ಲಿಕ್ಕಾಗಲ್ಲ. ಮತ್ತು ಹೇಗೆ ಒಬ್ಬ ಮರ ಕಡಿತಕ್ಕಂಥ ವ್ಯಕ್ತಿ ತನ್ನ ಕೊಡ್ಲಿಯನ್ನು ದಿನಾ ಚೂಪ್ ಮಾಡೋದು ಎಷ್ಟು ಮುಖ್ಯವೋ, ಇಲ್ಲ ಕೆಲ್ಸಕ್ಕೆ ಸೇರಿದ್ದಿನ ಮಾಡಿದ್ದೆ ಅಂದರೆ ಕೆಲ್ಸಕ್ಕೆ ಸೇರಿದ್ದ ದಿನ ಚೂಪ್ ಮಾಡಿದ್ದೆ ಅಂದ್ಕೊಂಡು ವರ್ಷ ಪೂರ್ತಿ ಅದೇ ಕೊಡ್ಲಿಲಿ ಮರ ಕಡ್ಲಿಕ್ಕಾಗಲ್ಲ. ಹಂಗೆ ಎಂದೋ ಒಂದು ದಿವಸ ಕಲ್ತಿದ್ದೆ ಅಂದ್ಕೊಂಡು ಡೈಲಿ ಚೂಪ್ ಮಾಡ್ಕೊಳ್ಳೋ, ಡೈಲಿ ಓದಬೇಕು, ಡೈಲಿ ತಿಳ್ಕೊಳ್ಬೇಕು. ಡೈಲಿ ತಿಳ್ಕೊಂಡು ನಿಮ್ಮ ಮನಸ್ಸನ್ನು ಅಥವಾ ಆ ಜ್ಞಾನವನ್ನು ಕೊಡಲಿಯನ್ನು ಚೂಪ್ ಮಾಡ್ಕೊಳ್ತಾನೇ ಇರಬೇಕು. ಆಗ ಯಾರು ಬಂದರೂ ನೀವು ಅವ್ರಿಗೆ ಸಮಾಧಾನ ಹೇಳ್ಬೋದು. ಬಟ್ ನನಗನ್ಸುತ್ತೆ ನೀವೆಷ್ಟು ಓದಿದ್ದೀರಾ ಅನ್ನೋದಕ್ಕಿಂತ ಆತ್ಮದಿಂದ ನೀವೆಷ್ಟು ಶುದ್ಧರಿದ್ದೀರಾ ಅನ್ನೋದು ಬಹಳ ಮುಖ್ಯ. ನನಗೆ ಜನರ ಹತ್ರ ದುಡ್ಡು ಕಿತ್ಕೊಂಡ್ಬಿಟ್ಟು ದೊಡ್ಡ ಆಶ್ರಮ ಕಟ್ಟೋಣ ಅನ್ನೋ ಕುತಂತ್ರ ಮನಸ್ಸೊಳಗಡೆ ಇದ್ದರೆ ನಾನು ತುಂಬ ಸಮಯ ನಾಟಕ ಆಡ್ಬೋದು. ಬಟ್ ಭಗವಂತ ನೋಡ್ತಾ ಇರ್ತಾನೆ. ನನ್ನ ಒಳಗಡೆ ನಾನು ಭೋಗದ ಆಸಕ್ತಿ, ಕಾಮದ ಆಸಕ್ತಿ ಅಥವಾ ಶ್ರೀವಂತಿಕೆ ಆಸಕ್ತಿ, ಆ ಭೋಗಗಳನ್ನು ಈಡೇರಿಸ್ಕೊಳ್ಳೋಕೆ ನಾನು ಇದೊಂದು ನಾಟಕ ಮಾಡ್ತಿದ್ದೀನಿ ಅಂದರೆ ಭಗವಂತನೇ ಅದಕ್ಕೆ ಶಿಕ್ಷೆ ಕೊಡ್ತಾನೆ. ಆದರೆ ಆತ್ಮತೃಪ್ತಿಯಿಂದ ನನಗಿರಬೇಕು. ನಾನು ಮಾಡ್ತಿರೋದು ಕೇವಲ ನನ್ನ ಪಾಲಿಗೆ ಇದು ಬಂದಿದೆ, ಇದು ಯಾವುದೋ ಶ್ರೀವಂತಿಕೆ ಅಥವಾ ನಾನು ಕೀರ್ತಿ ಗಳಿಸ್ಕೊಳ್ಬೇಕು, ನಾನು ದೊಡ್ಡ ಗುರು ಅನ್ನಿಸ್ಕೊಳ್ಬೇಕು ಏನೂ ಇಲ್ಲ. ಹಂಗೆ ನೋಡಿದ್ರೆ ನಾನು ಇವತ್ತಿನವರೆಗೂ ಈ ಇಂಟರ್ವ್ಯೂ ಬಿಟ್ಟರೆ ನಾನು ಯಾರಿಗೂ ಇಲ್ಲಿವರೆಗೂ ಈ ನನ್ನ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ನನ್ನ ಉದ್ದೇಶ ಕೇವಲ ಜನರಿಗೆ ನೆಮ್ಮದಿಯ ಮಾರ್ಗ ಅಥವಾ ಎಲ್ಲ ಈಗ ನನ್ನ ಹತ್ರ ಬಂದು ಕಷ್ಟ ಹೇಳ್ಕೊಂಡ್ಮೇಲೆ ಮತ್ತೆ ಕಷ್ಟ ಬರಲ್ವ? ಬರುತ್ತೆ. ಆದರೆ ಅದನ್ನು ನಿಭಾಯಿಸೋದಕ್ಕೆ ಅವ್ರಿಗೊಂದು ಮನೋಬಲವನ್ನು ಹೆಚ್ಚಿಸೋದಕ್ಕೆ ಜ್ಞಾನ ತುಂಬಬೇಕಷ್ಟೆ ಅಲ್ವಾ? ನಾವೀಗ ಹೆಲ್ಮೆಟ್ ಹಾಕೊಂಡ ತಕ್ಷಣ ಆಕ್ಸಿಡೆಂಟ್ ಆಗಲ್ವಾ? ಆಗುತ್ತೆ. ಬಟ್ ಹೆಲ್ಮೆಟ್ ಅನ್ನೋದು ಒಂದು ಮುಂಜಾಗ್ರತೆ. ಹಾಗೆ ಜ್ಞಾನ ತೆಗೆದುಕೊಂಡಾಗಿಯೂ ಈಗ ಒಬ್ಬ ಡಾಕ್ಟರ್ ವೈದ್ಯ ಜ್ಞಾನ ಪಡ್ಕೊಂಡ ಮೇಲೆ ಅವನಿಗೆ ರೋಗ ಬರಲ್ವ? ಬರುತ್ತೆ. ಸೊ ಸಂಕಷ್ಟಗಳಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು. ಆ ಬಂದಾಗ ನಿಭಾಯಿಸೋದಕ್ಕೆ ಮೊದಲೇ ಒಂದು ತಯಾರಿ ಮಾಡ್ಕೊಂಡಿರಬೇಕು. ಆ ತಯಾರಿಯನ್ನು ಈ ಜ್ಞಾನ, ಧ್ಯಾನ, ಮೌನ. ನಮ್ಮ ಆಶ್ರಮದ ಅಡಿಲೈನ್ ಏನಂದರೆ ಸ್ಲೋಗನ್ ಧ್ಯಾನ, ಜ್ಞಾನ, ಮೌನ.
ಸ್ಲೋಗನ್.
ಯಾರು ಧ್ಯಾನಿ ಆಗ್ತಾನೆ ಅವನಿಗೆ ಜ್ಞಾನ ಸಿಗುತ್ತೆ. ಯಾರು ಜ್ಞಾನಿ ಆಗ್ತಾನೋ ಅವನು ತಾನಾಗಿ ಮೌನವಾಗ್ತಾನೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.